Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಬಾಹುಬಲಿ ಮೂಲಕ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಫ್ಯಾನ್ ಬೇಸ್ ಅನ್ನ ಹೊಂದಿರುವಂತಹ ಡಾರ್ಲಿಂಗ್ ಪ್ರಭಾಸ್ ಅವರು ಮುಂದಿನ ಸಿನಿಮಾ ಯಾವ್ದು ಅನ್ನೋ ಕುತೂಹಲ ಅಭಿಮಾನಿಗಳಿಗಂತೂ ಇದ್ದೇ ಇರತ್ತೆ. ಇನ್ನು ಅರ್ಜುನ್ ರೆಡ್ಡಿ ಹಾಗೂ ಅನಿಮಲ್ ಸಿನಿಮಾದ ಮೂಲಕ ಸದ್ಯ ಸದ್ದು ಮಾಡ್ತಿರುವಂತಹ ಪ್ಯಾನ್ ಇಂಡಿಯಾ ಡೈರೆಕ್ಟರ್ ಸಂದೀಪ್ ರೆಡ್ಡಿ ವಾಂಗ ಅವರು ಈಗ ಪ್ರಭಾಸ್ ಅವರಿಗೆ ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ಇವರ ಸಿನಿಮಾ ಈಗ ತುಂಬಾನೇ ಕಾತರ ಮೂಡಿಸಿದೆ. ಹಾಗೆ ಇವರ ಸಿನಿಮಾ ಹೇಗೆಲ್ಲ ಇರ್ಬೋದು, ಯಾರೆಲ್ಲ ಸ್ಟಾರ್ಸ್ ಈ ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದಾರೆ ಅನ್ನೋ ಕುತೂಹಲ ಕೂಡ ಅಭಿಮಾನಿಗಳಿಗೆ ಅಷ್ಟೇ ಇದೆ. ಇನ್ನು ಪ್ರಭಾಸ್ ಅವರ ಸಿನಿಮಾದಲ್ಲಿ ಖಳನಾಯಕ ಆಗಿ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ, ಕೊರಿಯಾದ ಬಾಕ್ಸ್ ಆಫೀಸ್ ಸುಲ್ತಾನ ಅಂತಾನೆ ಫೇಮಸ್ ಆಗಿರುವಂತಹ ಮಾ ಡಾಂಗ್ ಸಿಯೋಕ್ ಆಕ don lee ಇವರು ಈ ಸಿನಿಮಾದಲ್ಲಿ ಖಳನಾಯಕ ಆಗಿ ಆಕ್ಟ್ ಮಾಡ್ತಾ ಇದ್ದಾರೆ. ಇವರು ಈ ಸಿನಿಮಾದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ spirit ಸಿನಿಮಾ ಯಾವ ಮಟ್ಟಕ್ಕೆ ಇರ್ಬೋದು ಅನ್ನೋ ಐಡಿಯಾ ಈಗಾಗ್ಲೇ ನಮಗ್ ಬಂದಿರತ್ತೆ. ಈ ಸಿನಿಮಾದಲ್ಲಿ don lee ಅವರು ಪ್ರಭಾಸ್ ಅವರಕ್ಕೆ ಮುಖಾಮುಖಿ ಆಗ್ತಾ ಇದ್ದಾರೆ. ಹಾಗೆ ಇವರಿಬ್ಬರ ಮಧ್ಯೆ ದೊಡ್ಡ ಫೈಟ್ ಇರಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ don lee ಅವರು ಎಷ್ಟು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಕುತೂಹಲ ಮೂಡಿಸಿದೆ. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ don lee ಅವರು ಟ್ರೈನ್ ಟು ಬೂಸಾನ್ ಸಿನಿಮಾದ ಮೂಲಕ ತುಂಬಾ ಜನಕ್ಕೆ ಹತ್ರ ಆಗಿದ್ರು. ಹಾಗೆ ಇವರು ಒಬ್ಬ ಅಮೆರಿಕನ್ ಆಕ್ಟರ್, ಹಾಗೆ ಸೌತ್ ಕೊರಿಯಾದ ಪ್ರೊಡ್ಯೂಸರ್ ಕೂಡ. ಹಾಗೆ ಮೂಲತಃ ಸೌತ್ ಕೊರಿಯಾವರಾಗಿರುವಂತಹ don lee ಅವರು ಸಾಕಷ್ಟು ಹೆಸರನ್ನ ಮಾಡಿದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಈಗ ಅಫಿಷಿಯಲಿ ಭಾರತದ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಿದ್ದಾರೆ spirit ಅನ್ನುವ ಸಿನಿಮಾದ ಮೂಲಕ. ಇನ್ನು ಪ್ರಭಾಸ್ ಅವರ ಸಿನಿಮಾ ಹಾಗೆ ಸಂದೀಪ್ ರೆಡ್ಡಿ ವಾಂಗ ಅವರ ನಿರ್ದೇಶನ ಅಂತ ಹೇಳಿದ್ರೆ ಈಗಾಗ್ಲೇ ನಿರೀಕ್ಷೆಗಳು ದುಪ್ಪಟ್ಟಾಗಿರುತ್ತೆ. ಅಂತಹದ್ರಲ್ಲಿ don lee ಈ ಸಿನಿಮಾಗೆ ಸೇರ್ಕೊಂಡಿರೋದು ಇನ್ನಷ್ಟು ನಿರೀಕ್ಷೆಗಳನ್ನ ಜಾಸ್ತಿ ಮಾಡಿದೆ. ಹಾಗೆ ಒಂದು ಸಂದರ್ಶನದಲ್ಲಿ don lee ಅವರು ಅಫಿಷಿಯಲ್ ಆಗಿ ಹೇಳ್ಕೊಂಡಿದ್ದಾರೆ, ನಾನು ಪ್ರಭಾಸ್ ಅವರ ಜೊತೆ ನಟನೆ ಮಾಡ್ತಾ ಇದ್ದೀನಿ, ಕಾಣಿಸ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ತಂದೆ ಅವರ ದೊಡ್ಡಪ್ಪ ಕೃಷ್ಣಂ ರಾಜು ಅವರ ಫ್ಯಾನ್ ಆಗಿದ್ರು. ಈ ಹಿಂದೆ ನಾನು ಕೃಷ್ಣ ಪುಷ್ಕರಂಗೆ ಭಾರತಕ್ಕೆ ಬಂದಾಗ ಸಾಕಷ್ಟು ಜನ ಭಾರತ ಸಿನಿಮಾದಲ್ಲಿ ಯಾವಾಗ ನಟನೆ ಮಾಡ್ತೀನಿ ಅಂತ ಕೂಡ ಕೇಳಿದ್ರು. ಆಗ ಎಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ಅಂತ ಹೇಳಿ ಈಗ ಸಜ್ಜಾಗಿದ್ದೀನಿ, ನಾನು spirit ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದೀನಿ ಅಂತ ಹೇಳಿ ಅಫಿಷಿಯಲ್ ಆಗಿ ಅಧಿಕೃತವಾಗಿ don lee ಅವರೇ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ.
Yes, I'm working with Prabhas, and my father is feeling so happy, and my father is a big fan of Krishnam Raju, and when I came to Krishna Pushkar last year in India, all the people asked me, when is your direct Telugu movie? And finally it's happening.
Will bang the Indian box office with Spirit.
ಇನ್ನು ಆ ಸಿನಿಮಾದ ಮೇಲೆ ನಿರೀಕ್ಷೆಗಳಂತೂ ದುಪ್ಪಟ್ಟಾಗಿದೆ. ಅದರಲ್ಲೂ ಸಂದೀಪ್ ರೆಡ್ಡಿ ವಾಂಗ ಹಾಗೆ ಪ್ರಭಾಸ್ ಅವರ ಕಾಂಬಿನೇಷನ್ ಅಂದ್ರೇನೆ ಎಲ್ರಿಗೂ ನಿರೀಕ್ಷೆಗಳು ಜಾಸ್ತಿ ಆಗಿತ್ತು. ಇನ್ನು ಕೊರಿಯಾದ ಬಾಕ್ಸ್ ಆಫೀಸ್ ಸುಲ್ತಾನ ಆಗಿರುವಂತಹ don ಲೀ ಅವರು ಈ ಸಿನಿಮಾಗೆ ಎಂಟ್ರಿ ಕೊಡ್ತಾ ಇರೋದ್ರಿಂದ ಇನ್ನಷ್ಟು ನಿರೀಕ್ಷೆಗಳು ಅಭಿಮಾನಿಗಳಿಗೆ ಜಾಸ್ತಿನೇ ಆಗಿದೆ. ಈ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತಾರು ಸಂಕ್ರಾಂತಿಯಲ್ಲಿ ಬರುವಂತಹ ಎಲ್ಲಾ ನಿರೀಕ್ಷೆಗಳಿದ್ದು, ಇನ್ನು ಈ ಸಿನಿಮಾ ಯಾವಾಗ ಶೂಟಿಂಗ್ ಆರಂಭ ಆಗತ್ತೆ, ಯಾವಾಗ ಶೂಟಿಂಗ್ ಮುಗಿಯುತ್ತೆ, ಹಾಗೆ ಯಾವಾಗ ಟೀಸರ್, ಟ್ರೈಲರ್, ಫಸ್ಟ್ ಪೋಸ್ಟರ್ ಅನ್ನ ನೋಡ್ತೀವಿ ಅನ್ನೋ ಕುತೂಹಲ ಕೂಡ ಅಭಿಮಾನಿಗಳಿಗೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.